ನಭೋಮಂಡಲದ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವನ ಹೆಸರಿಗೆ ತಕ್ಕಂತೆ, ಅವನ ಹುಟ್ಟಿಗೆ ತಕ್ಕಂತೆ ಒಂದು ಜಾತಕ ಅನ್ನುವಂಥದ್ದಿರುತ್ತೆ. ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರವನ್ನು ಕೂಡ ಅವನು ನಂಬಲೇಬೇಕಾಗತ್ತೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ರಾಶಿಗೆ ಅನುಗುಣವಾಗಿ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹ ತನ್ನ ಕೆಲಸವನ್ನು ಶುರು ಮಾಡಿದೆ ಅನ್ನೋದ್ರ ಬಗೆಗೆ ಹೇಳ್ತಾ ಹೋಗ್ತೀವಿ. ಇವತ್ತು ಧನು ರಾಶಿಗೆ ಅರ್ಧಾಷ್ಟಮ ಶನಿ ಆರಂಭವಾಗಿರುವಂತಹ ವಿಚಾರದ ಬಗ್ಗೆ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಅರ್ಧಾಷ್ಟಮ ಶನಿ ಅಂತ ಹೇಳಿದ್ರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಶನಿಯು ಯಾವ ರಾಶಿಗೆ ಸಂಚರಿಸ್ತಾನೋ ಆ ರಾಶಿಯಿಂದ ನಾಲ್ಕನೇ ಮನೆಯನ್ನು ಅರ್ಧಾಷ್ಟಮ ಶನಿ ಅಂತ ಕರಿತೀವಿ. ಉದಾಹರಣೆ, ಶನಿ ಏನಾದರೂ ಮಕರ ರಾಶಿಯನ್ನು ಪ್ರವೇಶಿಸ್ತಾ ಇದ್ದಲ್ಲಿ ಶನಿಯ ನಾಲ್ಕನೇ ಮನೆಯು ತುಲಾ ರಾಶಿ ಆಗಿರುತ್ತೆ. ಅಂದರೆ ಎಂಟರ ಅರ್ಧ ಎನ್ನುವ ಅರ್ಥವನ್ನು ನೀಡುತ್ತೆ. ಕುಂಡಲಿಯಲ್ಲಿ ಇರುವಂತಹ ಗ್ರಹಗಳ ಸ್ಥಾನ ಹಾಗೆ ಶನಿಯ ಸ್ಥಾನದ ಆಧಾರದ ಮೇಲೆ ಶನಿಯ ಪ್ರಭಾವವು ಪಾಸಿಟಿವ್ ಅಥವಾ ನೆಗೆಟಿವ್ ಪರಿಣಾಮವನ್ನು ನೀಡುತ್ತಾ ಅಂತಾನ ನಾವು ಪರಿಗಣಿಸಬೇಕಾಗತ್ತೆ. ಶನಿಯು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಚಲಿಸುವಾಗ ಮನೆಯ ಆಧಾರದ ಮೇಲೆ ಹಾಗೆ ಇತರ ಗ್ರಹಗಳ ಆಧಾರದ ಮೇಲೆ ಕೂಡ ಪರಿಸ್ಥಿತಿಗಳು ನಿರ್ಧಾರವಾಗುತ್ತೆ. ಈಗ ಸದ್ಯಕ್ಕೆ ಧನುರಾಶಿಗೆ ಅರ್ಧಾಷ್ಟಮ ಶನಿ ಆರಂಭವಾಗಿರೋದ್ರಿಂದ ಈ ರಾಶಿಗೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕುಟುಂಬದ ವಿಚಾರ. ಶನಿ ಸಂಚಾರದ ಸಂದರ್ಭದಲ್ಲಿ ಸಂಬಂಧ ಅಂದರೆ ಕುಟುಂಬದ ಜೊತೆಗಿನ ಸಂಬಂಧ ಏನಿರುತ್ತೆ, ಪರಸ್ಪರ ಬೆಂಬಲ ಹಾಗೆ ತಿಳುವಳಿಕೆಯಿಂದ ಮತ್ತಷ್ಟು ಬಲಗೊಳ್ಳುತ್ತೆ. ಈ ಅವಧಿಯಲ್ಲಿ ನೀವು ನಿಮ್ಮ ಮನೆಯವರೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದ್ರಿಂದ ನೆಮ್ಮದಿ ಹಾಗೆ ಶಾಂತಿ ಸಿಗುತ್ತೆ. ಭಿನ್ನಾಭಿಪ್ರಾಯಗಳು ಇರುವ ಸಮಯದಲ್ಲಿ ಸೌಮ್ಯ ಸ್ವಭಾವದಿಂದ ನೀವು ಸಂಬಂಧವನ್ನು ಗಟ್ಟಿಪಡಿಸಬೇಕಾಗತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ಸಂತೋಷದಿಂದ ಕೂಡಿದಂತಹ ಉತ್ತಮ ಸಮಯವನ್ನು ಕಳೆಯುವ ಅವಕಾಶ ಕೂಡ ದೊರೆಯುತ್ತೆ. ಈ ಸಂಚಾರದಿಂದಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಆರೋಗ್ಯಕರ ಮತ್ತು ಬಲವಾದಂತಹ ಸಂಬಂಧವನ್ನು ಹೊಂದೋದ್ರಿಂದ ಶಾಂತಿಯುತ ಸಂತೋಷಮಯವಾದ ಕ್ಷಣವನ್ನು ಕಳೆಯೋ ಅವಕಾಶ ಕೂಡ ಸಿಗತ್ತೆ. ಇನ್ನು ಆರೋಗ್ಯದ ವಿಚಾರವಾಗಿ ನೋಡೋದಾದರೆ ವಿಶೇಷವಾಗಿ ಜೀರ್ಣಕ್ರಿಯೆ ಹಾಗೆ ಸಂತಾನೋತ್ಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ವೈದ್ಯಕೀಯ ವೆಚ್ಚಗಳನ್ನು ತಪ್ಪಿಸೋದಕ್ಕೆ ನೀವು ಯಾವುದೇ ಆರೋಗ್ಯ ಸಮಸ್ಯೆ ಬಂದ ತಕ್ಷಣ ಚಿಕಿತ್ಸೆಯನ್ನು ಪಡೆಯುವಂಥದ್ದು ಉತ್ತಮ. ಬಹಳ ಸಮಯದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ನಿಮಗೆ ಸೂಚಿಸಿದಂತಹ ಚಿಕಿತ್ಸೆಗಳನ್ನು ತಪ್ಪಿಸಬೇಡಿ. ಆರೋಗ್ಯದ ಸಮಸ್ಯೆಯ ಸಂದರ್ಭದಲ್ಲಿ ನಿಯಮಿತವಾದಂತಹ ಪೌಷ್ಟಿಕ ಆಹಾರದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಆಹಾರ ಕ್ರಮವನ್ನು ನೀವು ಪ್ರತಿದಿನ ದಿನಚರಿಯಲ್ಲಿ ಅಳವಡಿಸ್ಕೊಳ್ಳೋದು ಒಳ್ಳೆಯದು. ಉತ್ತಮ ನಿದ್ರೆ ನಿಮ್ಮ ಒಟ್ಟಾರೆ ಜೀವನದ ಮೇಲೆ ಪರಿಣಾಮವನ್ನು ಕೂಡ ಬೀರುತ್ತೆ. ಹೀಗಾಗಿ ನೀವು ಬೇಕಾದಷ್ಟು ನಿದ್ರೆಯನ್ನು ಮಾಡದಿದ್ರೆ ಆರೋಗ್ಯದ ಮೇಲೆ ಒಂದು ರೀತಿ ನೆಗೆಟಿವ್ ಇಂಪ್ಯಾಕ್ಟನ್ನು ಬೀರುತ್ತೆ. ಶನಿ ಸಂಚಾರದ ಈ ಸಂದರ್ಭದಲ್ಲಿ ಸಮತೋಲಿತ ಆಹಾರ, ನಿಯಮಿತ ವ್ಯಾಯಾಮ ಮಾಡೋದು ಒಳ್ಳೆಯದು.
ಇನ್ನು ಪ್ರೀತಿ ಹಾಗೆ ಮದುವೆ ವಿಚಾರದಲ್ಲಿ ಬಂದರೆ ಶನಿಯ ರಾಶಿ ಬದಲಾವಣೆಯ ಸಂದರ್ಭದಲ್ಲಿ ತಂದೆಯಿಂದ ನಿಮಗೆ ಸಾಕಷ್ಟು ಬೆಂಬಲ ಸಿಗುತ್ತೆ. ಹಾಗೆ ನಿಮ್ಮ ತಾಯಿಯ ಬೆಂಬಲವನ್ನು ಪಡೆಯೋದಕ್ಕೂ ಕೂಡ ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅವರ ಜೊತೆಗಿನ ನಿಮ್ಮ ಬಂಧ ಅಂತಿಮವಾಗಿ ಅಮೂಲ್ಯವಾದ ಜೀವನವನ್ನು ಅನುಭವಿಸುವಂತಾಗುತ್ತೆ. ನಿಮ್ಮ ಒಡ ಹುಟ್ಟಿದವರು ಏನಿರ್ತಾರೆ ನಿಮ್ಮ ಜೀವನಕ್ಕೆ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ತಾರೆ. ನೀವು ವಿವಾಹ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಅವಧಿಯಲ್ಲಿ ಒಳ್ಳೆಯದಾಗುತ್ತೆ. ಒಳ್ಳೆಯ ಸಂಗಾತಿಯನ್ನು ಕೂಡ ಪಡೆಯುವಂತಹ ಸಾಧ್ಯತೆ ಇದೆ ಮತ್ತು ನೀವು ಒಟ್ಟಿಗೆ ಶಾಂತಿಯಿಂದ ಕೂಡಿದಂತಹ ಉತ್ತಮ ಜೀವನವನ್ನು ಕೂಡ ನಡೆಸುವಂತಹ ಸಾಧ್ಯತೆ ಜಾಸ್ತಿ ಇದೆ. ಹಾಗೆ ವಿವಾಹಿತರಾಗಿರುವಂತಹ ಧನುರಾಶಿಯವರು ಈ ಸಂದರ್ಭದಲ್ಲಿ ಬಲವಾದ ಸಂಬಂಧ ಅಂದರೆ ಹೆಂಡತಿ ಮತ್ತು ಗಂಡನ ಜೊತೆಗಿನ ಅನ್ಯೋನ್ಯತೆ ಹೆಚ್ಚಾಗುತ್ತೆ. ತಮ್ಮ ಕೈಲಾದ ಪ್ರಯತ್ನವನ್ನು ಈ ಒಂದು ಸಂಬಂಧವನ್ನು ಹೆಚ್ಚಿಸೋದಕ್ಕೆ ಮಾಡೋದು ಒಳ್ಳೆಯದು ಅಂತಲೇ ಹೇಳ್ಬೋದಾಗಿದೆ. ಹಣಕಾಸಿನ ವಿಚಾರದಲ್ಲಿ ಧನುರಾಶಿ ಆರ್ಥಿಕವಾಗಿ ಈಗ ಚೆನ್ನಾಗಾಗುತ್ತೆ. ಸಂದರ್ಭದಲ್ಲಿ ವ್ಯಾಪಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಉತ್ತಮ ಭವಿಷ್ಯವನ್ನು ನೀವು ನಿರೀಕ್ಷೆ ಮಾಡಬಹುದು. ಯಾವುದೇ ಹೂಡಿಕೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಸರಿಯಾಗಿ ಯೋಚಿಸಿ ಮಾಡೋದು ಒಳ್ಳೆಯದು. ಇನ್ನು ಸ್ಥಿರವಾದ ಹಣಕಾಸಿನ ಹರಿವನ್ನು ಹೊಂದುವ ಸಾಧ್ಯತೆ ಇದೆ. ಅಂದರೆ ನೀವು ಫ್ಯೂಚರ್ಗೆ ತುಂಬಾ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡುವಂಥ ಸಾಧ್ಯತೆ ಇದೆ. ಐಷಾರಾಮಿ ಜೀವನವನ್ನು ನಡೆಸೋದಕ್ಕೆ ಇದು ನಿಮಗೆ ಸಹಾಯವನ್ನು ಮಾಡುತ್ತೆ. ಭೂಮಿಗಾಗಿ ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಳ್ಳೆಯದಾಗುತ್ತೆ. ನಿವೇಶನವನ್ನು ನೀವು ಖರೀದಿ ಮಾಡ್ಬೋದು. ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ಕಟ್ಟುವುದಕ್ಕೆ ಹೇಳಿ ಮಾಡಿಸಿದಂತಹ ಟೈಮ್ ಇದಾಗಿದೆ. ಕಮಿಷನ್ ಮತ್ತು ವಿಮಾ ಕ್ಷೇತ್ರದ ಸಂಬಂಧಿಸಿದವರಿಗೆ ಈ ಅವಧಿ ತುಂಬಾ ಒಳ್ಳೆಯದಾಗಿದೆ. ನೀವು ಅಂದುಕೊಂಡಂತಹ ಫಲಿತಾಂಶವನ್ನು ಪಡೆಯೋದಕ್ಕೆ ಯೋಗ್ಯವಾದ ಸಮಯ ಇದಾಗಿರೋದ್ರಿಂದ ವ್ಯಾಪಾರವನ್ನು ಮಾಡುವಂತಹ ಈ ರಾಶಿಗೆ ಸೇರಿದ ಜನರು ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಹೊಂದುವಂತಹ ಸಂಭವ ಇದ್ದರೂ ಕೂಡ ಗುರುಬಲ ಬಂದ ನಂತರ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ. ಇನ್ನು ಧನುರಾಶಿಗೆ ಸೇರಿದಂಥವರ ವೃತ್ತಿ ಜೀವನ ಹೇಗಿದೆ ಅರ್ಧಾಷ್ಟಮ ಶನಿಯಿಂದ ಅಂತ ನೋಡೋದಾದರೆ, ವೃತ್ತಿ ಜೀವನದಲ್ಲಿ ಪ್ರಗತಿ ಇದೆ. ಕೆಲವು ಚಾಲೆಂಜಸ್ ನಿಮಗೆ ಬರುತ್ತೆ. ಹೆಚ್ಚಿನ ಕೆಲಸದ ಹೊರೆ ಕೂಡ ಜಾಸ್ತಿ ಆಗುತ್ತೆ. ಈ ಸಮಯದಲ್ಲಿ ನೀವು ಸಹೋದ್ಯೋಗಿಗಳು ಹಾಗೆ ಉನ್ನತ ಅಧಿಕಾರಿಗಳೊಂದಿಗೆ ಯಾವುದೇ ರೀತಿ ಜಗಳ ಮಾಡದೆ ಹೊಂದಾಣಿಕೆಯಿಂದ ಇರುವುದು ಉತ್ತಮ. ಈ ಅವಧಿಯಲ್ಲಿ ನೀವು ಹೆಚ್ಚು ಹುಷಾರಾಗಿರಬೇಕು. ನಿಮ್ಮ ಕೆಲಸದಲ್ಲಿ ಸಾಧಿಸಬಹುದಾದಂತಹ ಗುರಿಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಉತ್ತಮವಾಗಿರುತ್ತೆ. ಪ್ರಮೋಷನ್ ಸಿಗುತ್ತೆ. ಜೊತೆಗೆ ಯಾವುದಾದ್ರೂ ಒಂದು ಅಡಚಣೆ ಇತ್ತು, ಟ್ರಾನ್ಸ್ಫರ್ ಅನ್ನೋದಿದ್ರೆ ಅದು ಕೂಡ ಆಗುತ್ತೆ. ಹೊಸ ಜವಾಬ್ದಾರಿಗಳು ನಿಮಗೆ ಬರುತ್ತೆ. ಇದನ್ನೆಲ್ಲ ಉತ್ತಮವಾಗಿ ನಿರ್ವಹಿಸಲು ನೀವು ನಿಮ್ಮ ಟ್ಯಾಲೆಂಟನ್ನು ಉಪಯೋಗಿಸಬೇಕು. ಜೊತೆಗೆ ನಿಮ್ಮ ಮೇಲೆ ನೀವು ನಂಬಿಕೆ ಇಡೋದು ಒಳ್ಳೆಯದು. ಶನಿ ಸಂಚಾರದ ಸಂದರ್ಭದಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗಿ ಬರಬಹುದು. ಇದು ನಿಮ್ಮ ಕೆಲಸದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ವೃತ್ತಿ ಜೀವನದಲ್ಲಿ ನೀವು ಉತ್ತಮ ಪ್ರಗತಿಯನ್ನು ಹೊಂದದಂತೆ ತಡೆಯುವಂತಹ ಸಾಧ್ಯತೆ ಇರೋದ್ರಿಂದ ಈ ಅವಧಿಯಲ್ಲಿ ಕೆಲಸವನ್ನು ಹುಡುಕುತ್ತಿರುವ ಜನರಿಗೆ ಉತ್ತಮ ಅವಕಾಶ ಸಿಗೋದ್ರ ಜೊತೆಗೆ ನೀವು ಕಡಿಮೆ ಗಳಿಕೆಯನ್ನು ಹೊಂದುವ ಸಾಧ್ಯತೆ ಇದೆ. ವ್ಯವಹಾರವನ್ನು ಮಾಡುವ ಜನರು ತಮ್ಮ ಯೋಜನೆಗಳನ್ನು ಯಶಸ್ಸನ್ನು ಸಾಧಿಸುವಲ್ಲಿ ವಿಳಂಬ ಹೊಂದುವ ಸಾಧ್ಯತೆ ಇರೋದ್ರಿಂದ ನೀವು ಅಂದುಕೊಂಡಂತಹ ಆದಾಯ ಈ ಸಮಯದಲ್ಲಿ ದೊರಕೋದಿಲ್ಲ. ಬಟ್ ಗುರು ಗ್ರಹ ಬಂದ ಮೇಲೆ, ಶುಕ್ರನ ಪ್ರಭಾವ ಆದ ಮೇಲೆ ಇದೆಲ್ಲದರಿಂದ ಕೂಡ ನಿಮಗೆ ಪರಿಹಾರ ಸಿಗುತ್ತೆ. ಇನ್ನು ಇದೆಲ್ಲದಕ್ಕೂ ಒಂದು ಪರಿಹಾರ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆ ಒಂದು ಪರಿಹಾರದ ಬಗ್ಗೆ ಹೇಳ್ತೀವಿ ಈಗ.
ಇದು ಅರ್ಧಾಷ್ಟಮ ಶನಿ ಪ್ರಭಾವ ಆಗಿರೋದ್ರಿಂದ ಶನಿವಾರದಂದು ವಿಕಲಚೇತನಿಗೆ ನೀವು ಆಹಾರವನ್ನು ದಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಪ್ರತಿ ಶನಿವಾರ ಗಣೇಶ, ಹನುಮಂತ ಹಾಗೆ ಶನಿ ದೇವರನ್ನು ಪ್ರಾರ್ಥಿಸಿ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಓದೋದ್ರಿಂದ ಅನುಕೂಲವಾಗುತ್ತೆ. ಶನಿವಾರದಂದು ಬಡವರು ಹಾಗೆ ಮನೆಯಿಲ್ಲದವರಿಗೆ ಕಂಬಳಿ ಹಾಗೆ ಬಟ್ಟೆಗಳನ್ನು ದಾನ ಮಾಡಿ. ಶನಿವಾರದಂದು ಜೊತೆಗೆ ಮಾಂಸಾಹಾರವನ್ನು ತ್ಯಜಿಸೋದು ಒಳ್ಳೆಯದು. ಶನಿವಾರದ ದಿನ ನಾಯಿ, ಕಾಗೆ ಮತ್ತು ಪಕ್ಷಿಗಳಿಗೆ ಆಹಾರ ಅಥವಾ ನೀರನ್ನು ನೀಡಿ ಆಸ್ಪತ್ರೆಗಳಿಗೆ ದಾನ ಮಾಡಬಹುದು. ಇದೆಲ್ಲದರಿಂದ ಉತ್ತಮ ಅನುಕೂಲವನ್ನು ಪಡೆಯುವಂಥವರಾಗಿ ಧನಸ್ಸು ರಾಶಿಯವರು.